Hi hello welcome to Srinidhi YouTube channel. ಬನ್ನಿ ಇವತ್ತು ಕರ್ನಾಟಕದಲ್ಲಿ ಸ್ಪೆಷಲ್ ಬಸ್ಸಾರು ಹೆಂಗೆ ಮಾಡೋದು ಅಂತ ನೋಡೋಣ. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್: ಬೆಳ್ಳುಳ್ಳಿ ಒಂದು ತಗೊಳ್ತಾ ಇದ್ದೀನಿ, ಎರಡು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವು ಸೊಪ್ಪು ಮತ್ತು ಸ್ವಲ್ಪ ಒಣಮೆಣ್ಸಿನ್ಕಾಯಿ. ಇದು ಒಂದು ಸೊಪ್ಪು ಒಗ್ಗರಣೆಗೆ ಒಂದು ಕಪ್ಪಾಗುವಷ್ಟು ಹೀರೆಕಾಯಿ ತೊಗೊಂಡಿದ್ದೀನಿ, ಎರಡು ಹೀರೆಕಾಯಿ ಇಷ್ಟಾಗಿದೆ. ಚಿಪ್ಪೆ ತೆಗೆದು ತೊಳೆದು ಇಟ್ಕೊಂಡಿದ್ದೀನಿ. ಈ ಗ್ಲಾಸಲ್ಲಿ ಒಂದು ಗ್ಲಾಸು ತೊಗರಿಬೇಳೆ, ಒಂದು ಗ್ಲಾಸು ಅವರೆಬೇಳೆ, ಒಂದು ಗ್ಲಾಸು ಹಸ್ರು ಕಾಳು. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು ಹಾಫ್ ಟೀ ಸ್ಪೂನ್ ಜೀರಿಗೆ, ಒಂದು ನಿಂಬೆಹಣ್ಣು ಗಾತ್ರ ಅಷ್ಟು ಹುಣಸೆಹಣ್ಣು, ಎರಡು ಗ್ಲ ಎರಡು ಸ್ಪೂನು ಸಾಂಬಾರು ಪೌಡ್ರ್ ತೊಗೊಂಡಿದ್ದೀನಿ. ಇದು ಬಂದು ಖಾರ ರುಬ್ಕೊಳ್ಳೋದಕ್ಕೆ. ಈಗ ಕುಕ್ಕರ್ ಇಟ್ಕೊಂಡು ಬೇಳೆ ಮೂರೂ ಹಾಕ್ಕೊಂಡು ವಾಶ್ ಮಾಡ್ಕೋಬೇಕು. ಈಗ ಹೀರೆಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಒಂದು ಟೊಮೆಟೊ, ಇದು ಬೇಯಿಸ್ಕೊಳ್ಳೋದಕ್ಕೆ ಕುಕ್ಕರಲ್ಲಾದರೂ ಮಾಡ್ಕೋಬೋದು, ಇಲ್ಲ ಪಾತ್ರೆನಲ್ಲಾದರೂ ಮಾತು ಮಾಡ್ಕೋಬೋದು. ಒಂದು ಟೀ ಸ್ಪೂನ್ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಈಗ ನೀರು ಎಷ್ಟು ಬೇಕೋ ನಿಮಗೆ ಸಾಂಬಾರಿಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ನೀರು ಹಾಕ್ಕೊಂಡು ಕುಕ್ಕರ್ ಕ್ಲೋಸ್ ಮಾಡಿ ಮೂರು ವಿಜಿಲ್ ಹಾಕ್ಕೊಳ್ತಾ ಇದ್ದೀನಿ. ಮೂರು ವಿಜಿಲ್ ಆಗಿದೆ. ಈಗ ಕುಕ್ಕರ್ ಓಪನ್ ಮಾಡಿ ನೋಡೋಣ. ಹೀರೆಕಾಯಿ ಬದಲು ನೀವು ಸೊಪ್ಪು ಸಹ ಹಾಕ್ಕೋಬೋದು. ಕರೆಕ್ಟಾಗಿ ಬೆಂದಿದೆ. ಟೊಮೆಟೊನ ಸಪ್ರೇಟಾಗಿ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಸಾಂಬಾರು ಸ್ವಲ್ಪ ಮಂದ ಬರೋದಕ್ಕೆ ಸ್ವಲ್ಪ ಬೇಳೆ ತೊಗೋಬೇಕು. ಅದು ನಾನು ನೀರು ಬೇಳೆ ಸಪ್ರೇಟ್ ಮಾಡಿದ್ಮೇಲೆ ತೊಗೊಳ್ತೀನಿ. ಈಗ ಸೊಪ್ಪು ಬಗ್ಸೋದು ಅಂತಾರಲ್ವ, ಅದಿರುತ್ತೆ, ಅದರಲ್ಲಿ ಬೇಯಿಸಿರೋದನ್ನ ಹಾಕಿ ನೀರೆಲ್ಲ ಫುಲ್ ಸಪ್ರೇಟ್ ಮಾಡಿಕೊಂಡು ಈಗ ಸ್ವಲ್ಪ ಬೇಳೆ ಮಿಕ್ಸಿಗೆ ತಗೊಳ್ತಾ ಇದ್ದೀನಿ. ಮಿಕ್ಸಿಗೆ ಹಾಕ್ಕೊಳ್ಳೋದಕ್ಕೆ ಸ್ವಲ್ಪ ಬೇಳೆ ತಗೊಳ್ತಾ ಇದ್ದೀನಿ. ನೀವು ಎಷ್ಟು ಸಾಂಬಾರು ಮಾಡ್ಕೊಳ್ತೀರಾ ಅನ್ನೋದ್ಮೇಲೆ ಡಿಪೆಂಡು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೋಬೋದು. ಈ ಬೇಳೆ ಹಾಕೋದ್ರಿಂದನೇ ಸಾರು ಮಂದ ಬರುತ್ತೆ ಮತ್ತು ಟೇಸ್ಟಿಯಾಗಿರುತ್ತೆ. ಈಗ ಒಗ್ಗರಣೆಗೆ ಒಂದು ಬಾಣಲಿ ಇಟ್ಕೊಂಡು ಸೊಪ್ಪು ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಎಣ್ಣೆ, ಸ್ವಲ್ಪ ಸಾಸಿವೆ, ಬೆಳ್ಳುಳ್ಳಿ, ಜಜ್ಜಿಕೊಂಡಿರೋವಂಥ ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹೀರೆಕಾಯಿ ಬದಲು ನೀವು ಸೊಪ್ಪು ಯಾವ ತರಕಾರಿ ಬೇಕಾದರೂ ಹಾಕಿ ಮಾಡ್ಕೋಬೋದು. ಹೀರೆಕಾಯಲ್ಲಿ ತುಂಬ ಟೇಸ್ಟಾಗಿರುತ್ತೆ ಬಸ್ಸಾರು.
ಈಗ ಫ್ರೈ ಆಗಿರೋ ಆನಿಯನ್ನೇ ಸ್ವಲ್ಪ ನಾನು ಮಿಕ್ಸಿ ಜಾರ್ಗೆ, ಆವಾಗಲೇ ಟೊಮೆಟೊ ಬೇಳೆ ಹಾಕಿದ್ದೀನಲ್ವಾ, ಅದಕ್ಕೆ ಸ್ವಲ್ಪ ಇದರಲ್ಲಿ ಫ್ರೈ ಆಗಿರೋ ಈರುಳ್ಳಿನೇ ಸ್ವಲ್ಪ ತೊಗೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಂದರೆ ಸಪ್ರೇಟಾಗಿ ಈರುಳ್ಳಿ ಫ್ರೈ ಮಾಡಿ ಹಾಕ್ಕೋಬೋದು ಮಿಕ್ಸಿಗೆ. ನಾನು ಇದರಲ್ಲೇ ಸ್ವಲ್ಪ ತಗೊಳ್ತಾ ಇದ್ದೀನಿ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ಬೇಯಿಸ್ಕೊಂಡಿರೋ ಅಂಥ ಹೀರೆಕಾಯಿ ಬೇಳೆ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಆಯಿಲಲ್ಲೇ ಫ್ರೈ ಮಾಡ್ಕೋಬೇಕು. ನಿಮ್ಗೆ ಬೇಕಂದರೆ ಆಪ್ಷನ್ ಕೊಬ್ಬರಿ ಬೇಕಾದರೂ ತುರುಬಿ ಹಾಕ್ಕೋಬೋದು. ನಾನು ಕೊಬ್ಬರಿ ಇಲ್ಲ, ಸೊ ಹಾಕಿಲ್ಲ. ಈಗ ಸಾಂಬಾರಿಗೆ ಮಿಕ್ಸಿನಲ್ಲಿ ಹಾಕಿಟ್ಟಿದ್ದೀನಲ್ವ, ಸೊ ಅದ್ರ ಜೊತೆಗೆ ನಿಂಬೆಹಣ್ಣು, ಜೀರಿಗೆ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸಾಂಬಾರು ಪುಡಿ ಕೂಡ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ತುಂಬ ನುಣ್ಣಕ್ಕೆ ರುಬ್ಕೋಬಾರ್ದು, ಸ್ವಲ್ಪ ಒರಟೊರಟಾಗಿ ಇರಬೇಕು. ಈಗ ಬೇಯಿಸಿರೋ ಅಂಥ ನೀರಿದೆ ಅಲ್ವಾ, ಆ ನೀರನ್ನ ಮಿಕ್ಸ್ ಮಾಡಿಕೊಂಡು ನಿಮಗೆ ಎಷ್ಟು ಬೇಕು ಸಾಂಬಾರು ಆ ಅಳತೆಗೆ ಮಿಕ್ಸ್ ಮಾಡ್ಕೋಬೇಕು. ಈಗ ಒಂದು ಪಾತ್ರೆ ಇಟ್ಟು ಸ್ವಲ್ಪ ಎಣ್ಣೆ, ಸ್ವಲ್ಪ ಸಾಸಿವೆ ಮತ್ತು ಕರಿಬೇವು ಸೊಪ್ಪು ಹಾಕಿ ಫ್ರೈ ಮಾಡಿಕೊಂಡು ರುಬ್ಬಿರೋ ಅಂಥ ಮಸಾಲೆನೇ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ನೀರು ನಿಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಇಲ್ಲ ಮಂದವಾಗಿ ಬೇಕೋ, ನಿಮಗೆ ಎಷ್ಟು ಬೇಕೋ ಅಷ್ಟು ನೀವೇ ಹಾಕ್ಕೋಬೋದು. ಈಗ ಸಾರು ರೆಡಿಯಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ.